ಬರ್ತಾರೆ ಕೇಕ್ ಕಟ್ ಮಾಡ್ಸಕ್ಕೆ. ಇನ್ನ Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನನ್ನ ಮಗಂದು ಹುಟ್ಟಿದ ಹಬ್ಬ, ಹತ್ತೊಂಬತ್ತು ತುಂಬಿ ಇಪ್ಪತ್ತಕ್ಕೆ ಬೀಳ್ತೈತೆ ಇವತ್ತು ಬರ್ತಡೇ. ಇವತ್ತು ಮಂಗಳವಾರ ಬಿದ್ದೈತೆ. ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ, ಪೂಜೆ ಮಾಡಬೇಕು. ಆಮೇಲೆ ಬಟ್ಟೆ ನಾವು ಸಂಡೇ ಹೋಗಿ ಬಟ್ಟೆ ತೊಗೊಂಬಂದಿದ್ವಿ. ಇವಾಗ ಅದೇ ಹಾಕೊಂತವನೇ ಬಟ್ಟೆ, ಹೊಸ ಬಟ್ಟೆ ಹಾಕ್ಕೊಂಡು ಇನ್ನೇನು ಪೂಜೆ ಮಾಡಬೇಕು. ನೀನು ಮಾಡಲ್ವಾ? ನಾಳೆ ಮಾಡ್ತೀಯ ನೋಡು.
ಬಿಡಿ,
ಹಾಂ,
ಅವಳ ಮದುವೆಗೆ ಅವಳನ್ನೇ ವಿಡಿಯೋ ಮಾಡಿಬಿಡ್ಬೇಕು.
ಏನೇನ ಏಮ ನಿಂದಿದೆ?
ಅವಳ ಮದುವೆ ಅವಳೇ ಮಾಡ್ಬೇಕಂತ ಬಿಡಿ, ಮಾಡ್ತಾರೆ ಬಿಡು.
ಕೂದಲು ಇವಾಗೆ ತೆಳು ಆಗ್ಬಿಟ್ಟೈತೆ ಚಂದನಿಂದ.
ಅಂಕಲ್ ಥರ.
ಸೇರಿಸ್ಕೊಂಡು ಸ್ಟಾರ್ಟಿಂಗ್ ಒಂದು ಜಾಗದಲ್ಲಿ ಸೇರಿಸ್ಕೊಂಡಿದ್ದು.
ಹಾಂ, ಸೇರಿಸ್ಕೊಂಡು
కింద పోకూడదు మస్తా ఒంటి గంటకు చేసుకుంటే.
ಇಲ್ಲಿ ಮನೇಲಿ ಪೂಜೆ ಎಲ್ಲ ಆಯಿತು. ಇವಾಗ ಗಂಗಮ್ಮನಿಗೆ ಕಾಳಮ್ಮನಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾವನೆ ಹೋಗ್ಬಿಟ್ಟು. ಹುಟ್ಟಿದಬ್ಬ ಅಂದರೆ ಎಲ್ಲನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಮನೇಲಿ ದೇವರೈತೆ, ಇಲ್ಲಿ ಪೂಜೆ ಮಾಡಿಸ್ ಮಾಡಿ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ಆಮೇಲೆ ಟಿಫನ್ ಕೊಡಬೇಕು. ಟಿಫನ್ ಬಂದು ದೋಸೆ ಬೋಟಿ ಮಾಡಿದ್ದೀವಿ. ಅವನಿಗೆ ತುಂಬ ಇಷ್ಟ ಬೋಟಿ ಸಾರು ಅಂದರೆ, ಅದಕ್ಕೋಸ್ಕರ ಟಿಫನ್ಗೆ ಬೆಳಗ್ಗೆನೆ ನಾನ್ ವೆಜ್ ಮಾಡಿದ್ದೀವಿ. ಸಂಗಿರ್ಲಿಲ್ಲ, ಇವತ್ತು ನಾನ್ ವೆಜ್ ದೋಸೆ ಬೋಟಿ. ಇವಾಗ ದೋಸೆ ಹಾಕ್ಕೊಡ್ಬೇಕು. ಫಾರ್ಮ್ ಹೌಸ್ ಹತ್ರ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬ ದಿವಸನೇ ಆಗಿತ್ತು ಹೋಗಿ, ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೋಗಿ ನೋಡ್ಕೊಂಡ್ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಂಗೆ ವಾಕಿಂಗು ಆಗುತ್ತೆ, ವಾಕಿಂಗ್ ಮುಗಿಸ್ಕೊ ವಾಕಿಂಗು ಆಗತ್ತೆ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸುಮ್ಮನೆ ಹೋಗಿ ಬರೋಣ ಅಂದ್ಬಿಟ್ಟು. ಇವತ್ತು ನನ್ನ ಮಗಳಿಗೆ ಕಾಲೇಜ್ ರಜಾ ಇತ್ತು. ಸಂಡೇ ಮತ್ತು ಮಂಡೇ ಎರಡು ದಿವಸನೂ ಕ್ಲಾಸ್ ನಡೀತಾ ಇತ್ತು. ಅದಕ್ಕೋಸ್ಕರ ಇವತ್ತು ಹಾಲಿಡೇ ಕೊಟ್ಟಿದ್ರು ನನ್ನ ಮಗಳಿಗೆ. ಇವತ್ತು ಹೋಗಿ ಬರೋಣ ಅಂದ್ಬಿಟ್ಟು ಶೆಡ್ ಹತ್ರ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಬಿಸಿಲು ನೋಡಿ,
ಹ್ಮ್ ಬಿಸಿಲು ನೋಡಿ. ಬಿಸಿಲು ನೋಡಿ.
ಬಿಸಿಲು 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 ಬಿಸಿಲು. ಶಾವಿಗೆ ಪಾಯಸ ಮಾಡೋಣ ಸಿಹಿ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವತ್ತು ನಾನು ಶಾವಿಗೆ ಪಾಯಸ ಮಾಡ್ತಾ ಇದ್ದೀನಿ. ಒಂದು ಕಡಾಯಲ್ಲಿ ಒಂದು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ತುಪ್ಪ ಕಾಯೋ ಅಷ್ಟೊತ್ತಿಗೆ ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ತುಪ್ಪ ಕಾಯೋ ಅಷ್ಟೊತ್ತಿಗೆ ನಾನು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇದು ಮೂರು ಇದು ಮೂರು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕೆಂಪು ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಸಾಕು, ಇದು ಫ್ರೈ ಮಾಡ್ಕೊಂಡಿರೋದು ಒಂದು ಬೌಲಿಗೆ ತೆಗೆದಿಕ್ಕೊಳ್ಳೋಣ. ತುಪ್ಪ ಮಾತ್ರ ಕಡಾಯಲ್ಲೇ ಇರಲಿ. ನಾನು ಎಮ್ ಟಿ ಆರ್ ಶಾವಿಗೆ ತೊಗೊಂಡಿದ್ದೀನಿ. ಒಂದು ಒಂದು ಬೌಲಷ್ಟು ಶಾವಿಗೆ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಇನ್ನೂ ಎಕ್ಸ್ಟ್ರಾ ತುಪ್ಪ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅಂಟ್ಕೊಳಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ನಾನು ಇನ್ನೂ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕೆಂಪು ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ನಾನು ಏನು ಸ್ವೀಟ್ ಮಾಡೋದು, ಜಾಮೂನ್ ಮಾಡೋದ, ಶಾವಿಗೆ ಪಾಯಸ ಮಾಡೋದು ಅನ್ನೋದು ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಮನೆಯೆಲ್ಲ ಜಾಮೂನ್ ಮಾಡಿದ್ದೆ ಅಂದ್ಬಿಟ್ಟು ಇವತ್ತು ಶಾವಿಗೆ ಪಾಯಸ ಮಾಡೋಣ ಮತ್ತು ಬಾದಾಮಿ ಹಾಲು ಏನಾನ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಇದ್ದೆ. ಆಮೇಲೆ ಸಂಜೆ ಮೇಲೆ ಫಾರ್ಮ್ ಹೌಸ್ ಹತ್ರ ಹೋಗಿ ಬಂದು ಆಮೇಲೆ ಶಾವಿಗೆ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದೆ. ನಾನು ಅದು ಫ್ರೈ ಮಾಡ್ತಾಯಿದ್ರೆ ಕೈ ಮೇಲೆ ಆ ತುಪ್ಪ ಎಗರ್ತಾನೆ ಇತ್ತು. ಒಂದು ಸಲ ಕೈ ಮೇಲೆ ಎಗರಿದ್ರೆ ಪದೇ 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 ಎಣ್ಣೆ ನಾವು ಬಿಸಿ ಕೈ ಸುಟ್ಕೊಳ್ತಾನೆ ಇರ್ತೀವಿ, ಇಲ್ಲಾಂದರೆ ಏನೂ ಆಗೋದೇ ಇಲ್ಲ. ನನಗೆ ಒಂದು ಎರಡು ಮೂರು ಸಲ ಅಷ್ಟು ನನಗೆ ಅಂದರೆ ಕೈ ಮೇಲೆ ತುಪ್ಪ, ಬಿಸಿ ತುಪ್ಪದ ಜೊತೆ ಶಾವಿಗೆನೂ ಎಗರ್ತಾ ಇತ್ತು. ಯಾವ ಟೈಮಲ್ಲಿ ಶಾವಿಗೆಗೆ ಇಕ್ಕಿದ್ನ ಅಂದ್ಕೊಂಡೆ. ಆಮೇಲೆ ಇದು ಸಾಕಿದು ಫ್ರೈ ಮಾಡ್ಕೊಂಡಿರೋದು ಒಂದು ಲೀಟ್ರಷ್ಟು ನಾನು ಗಟ್ಟಿ ಹಾಲು ಬಿಸಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಫಸ್ಟೇ ಕಾಯಿಸ್ಕೊಂಡಿದ್ದೀನಿ. ಕಾಯಿಸ್ಕೊಂಡ್ರೆ ನಾವು ಬಿಸಿ ಹಾಲು ಹಾಕ್ಕೊಬೋದು, ಇಲ್ಲಾಂದರೆ ತಣ್ಣಗಿದ್ದರೆ ಶಾವಿಗೆ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಬಿಸಿ ಹಾಲು ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅಂಟ್ಕೊಳತ್ತೆ. ಅದಕ್ಕೋಸ್ಕರ ಒಂದು ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಆಗೋಗುತ್ತೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಬೇಕು. ಹಾಲು ನೋಡ್ಕೊಳ್ಳಿ, ಏನಾನ ಕಮ್ಮಿ ಆದರೆ ಎಕ್ಸ್ಟ್ರಾ ಹಾಕ್ಕೊಬೋದು. ಸ್ವಲ್ಪ ಬಾಯ್ಲ್ ಆದರೆ, ಹಾಲಲ್ಲಿ ಬಾಯ್ಲ್ ಆದರೆ ಚೆನ್ನಾಗಿರತ್ತೆ, ಗಟ್ಟಿ ಬರುತ್ತೆ ಶಾವಿಗೆ ಪಾಯಸ. ಟೇಸ್ಟು ಸಿಗತ್ತೆ ನಮಗೆ, ತಿನ್ನುವಾಗ ಸಿಕ್ಕಾಪಟ್ಟೆ ಟೇಸ್ಟ್ ಇರತ್ತೆ. ನಾವು ನೀರಲ್ಲಿ ಬಾಯ್ಲ್ ಮಾಡಿ ನೀರು ಬಗ್ಗಿಸ್ಕೊಂಡು ಶಾ ಹಾಲು ಶಾವಿಗೆ ಹಾಕಿ ಬಾಯ್ಲ್ ಮಾಡಿಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಇದ್ರ ಜೊತೆ ಸ್ವಲ್ಪ ಕೋವಾ, ಮಿಲ್ಕ್ ಮೇಡ್ ಎಲ್ಲ ಹಾಕಿದ್ರೂ ಚೆನ್ನಾಗಿರತ್ತೆ. ನಾನು ಬರೀ ಹಾಲಲ್ಲಿ ಮಾಡ್ತಾಯಿದ್ದೀನಿ, ಅಂದರೆ ಗಟ್ಟಿ ಹಾಲಲ್ಲೇ ಮಾಡ್ತಾಯಿದ್ದೀನಿ. ನಾವು ಮುಟ್ಟಿ ನೋಡಬೇಕು, ಚೆನ್ನಾಗಿ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಬಾಯ್ಲ್ ಆಗಿರಬೇಕು. ಆಮೇಲೆ ಹಾಕ್ತಾ ಇದ್ದಂಗೆ ನಾವು ನಮಗೆ ಸಕ್ಕರೆ ಎಷ್ಟು ಬೇಕಷ್ಟು, ನೀವು ಸಕ್ಕರೆನ ಹಾಕೊಬೋದು, ಇಲ್ಲಾಂದರೆ ಮಿಲ್ಕ್ ಮೇಡನ್ನ ಹಾಕೊಬೋದು. ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ, ಎಷ್ಟು ಬೇಕಾ ಸಕ್ಕರೆ ಹಾಕ್ಕೊಂಡು. ಮತ್ತು ಏಲಕ್ಕಿ ಪುಡಿ, ನಾನು ಏಲಕ್ಕಿ ಒಂದು ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಹಾಕಿದ ತಕ್ಷಣ ಸ್ವಲ್ಪ ನೀರಂಗೆ ಆಗುತ್ತೆ, ಆಮೇಲೆ ಗಟ್ಟಿ ಆಗೋಗುತ್ತೆ. ನೋಡಿ ಇವಾಗ ಗಟ್ಟಿ ಆಗೈತಲ್ವ, ನಾನು ಇನ್ನೂ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊತೀನಿ ಎಕ್ಸ್ಟ್ರಾ. ಮನೇಲಿ ಕುಂಕುಮ ಕೇಸರಿ ಇದ್ರೂ ಅದು ಆ್ಯಡ್ ಮಾಡ್ಕೊಬೋದು, ಚೆನ್ನಾಗಿರತ್ತೆ. ಸ್ವೀಟ್ಸ್ಗೆಲ್ಲ ಕೇಸರಿ ಹೂವು ಹಾಕಿದ್ರೇ ಚೆನ್ನಾಗಿರೋದು, ಟೇಸ್ಟು ಕೊಡುತ್ತೆ. ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಲ್ವ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಇದ್ರೂ ಹಾಕೊಬೋದು. ಡ್ರೈ ಫ್ರೂಟ್ಸ್ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರತ್ತೆ. ದ್ರಾಕ್ಷಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ನಮ್ಮ ಮನೇಲಿ ಸ್ವಲ್ಪ ದ್ರಾಕ್ಷಿ ಕಮ್ಮಿನೇ ತಿನ್ನೋದು.
ಪಾಯಸ ರೆಡಿ ಆಯಿತು. ಇನ್ನೇನು ಬರ್ತಾರೆ ಕೇಕ್ ಕಟ್ ಮಾಡ್ಸೋಕ್ಕೆ. ಇನ್ನ ಕೇಕ್ ತೊಗೊಂಬಂದಿಲ್ಲ, ಇವಾಗ ಶಾಪಿಂದ ಬರುವಾಗ ಕೇಕ್ ತೊಗೊಂಬರ್ತಾರೆ. ಒಂದು ಎಂಟು ಎಂಟು ಗಂಟೆಯಿಂದ ಎಂಟೂವರೆ ಒಳಗಡೆ ಕೇಕ್ ಕಟ್ ಮಾಡ್ತೀವಿ. ಆಮೇಲೆ ಊಟ ಮಾಡಿಬಿಟ್ಟು ರಾತ್ರಿಗೆ ಬಾದಾಮಿ ಹಾಲು ಮಾಡೋಣ ಅಂದ್ಬಿಟ್ಟು ನಮ್ಮನೇಲಿ ಕೊಬ್ಬರಿ ಮತ್ತು ಕಾ ಬಾದಾಮಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಬಾದಾಮಿ ಹಾಲು ಮಾಡ್ತೀವಿ. ರಾತ್ರಿಗೆ ಮಲ್ಕೊಳುವಾಗ ಬಾದಾಮಿ ಹಾಲು ಮಾಡೋಣ ಅಂದ್ಬಿಟ್ಟಿದ್ದೀನಿ, ಅವ್ರು ಇಷ್ಟಪಡ್ತಾರಲ್ವ ಅದಕ್ಕೋಸ್ಕರ. ಇವಾಗ ಪಾಯಸ ಮಾತ್ರ ರೆಡಿ ಆಗೈತೆ. ತಣ್ಣಗಾದ್ಮೇಲೆ ತಿಂದರೆ ತುಂಬ ಚೆನ್ನಾಗಿರತ್ತೆ. ತುಂಬ ದಿವಸನೇ ಆಗಿತ್ತು ಪಾಯಸ ಮಾಡಿ ನಮ್ಮನೇಲಿ. ಈ ನಡುವೆಲ್ಲ ಜಾಮೂನ್ ಮಾಡ್ತಾ ಇದ್ವಿ, ಪಾಯಸ ತುಂಬ ದಿವಸ ಆಗಿತ್ತು ಅಂದ್ಬಿಟ್ಟು ಇವತ್ತು ಪಾಯಸ ಮಾಡೋಣ ಅಂದ್ಬಿಟ್ಟು ಪಾಯಸ ಮಾಡ್ತಾ ಇದ್ದೀನಿ. ಪಾಯಸ ರೆಡಿ ಆಗೈತೆ, ಬರೋಷ್ಟೊತ್ತಿಗೆ ತಣ್ಣಗಾಗಿರತ್ತೆ, ಆಮೇಲೆ ತಿನ್ನಬೇಕು.
ಸಂಜೆ ಮೇಲೆ ಕೇಕ್ ಕಟ್ ಮಾಡಿಸ್ತೀವಿ. ಇನ್ನೇನು ಮಾ ಇನ್ನೇನು ಹೋಟ್ಲಿಗೆ ಎಲ್ಲೋ ಏನೂ ಹೋಗ್ತಾ ಇಲ್ಲ, ಮನೇಲೇ ಚಿಕ್ಕದಾಗೆ ಕೇಕ್ ಕಟ್ ಮಾಡ್ತೀವಿ.
ಶಾಪಿಂದ ಬಂದರು ಎಲ್ಲರೂ. ಇವಾಗ ನನ್ನ ಮಗ ಬೆಳಿಗ್ಗೆ ಹಾಕೊಂಡಿರೋದು ಹೊಸ ಶರ್ಟು, ಸುಖಸಾಗರಲ್ಲಿ ತೊಗೊಂಡಿರೋದು ಬಜಾಜ್ ಕಾಂಪ್ಲೆಕ್ಸಲ್ಲಿ. ಪ್ಯಾಂಟು ಮತ್ತು ಶರ್ಟು, ಚೆಕ್ಸ್ ಶರ್ಟ್ ಹಾಕೊಂಡಿದ್ದ. ಇವಾಗ ಇನ್ನೊಂದು ಬಟ್ಟೆ ಚೇಂಜ್ ಮಾಡ್ಕೊಂಬರ್ತಾನೆ. ನಾನು ಅದು ಇನ್ನೂ ವಿಡಿಯೋ ಹಾಕ್ಲೇ ಇಲ್ಲ. ಇನ್ನು ಮುಂದಿನ ವಿಡಿಯೋಸಲ್ಲಿ ಯಾವ್ದು ತೊಗೊಂಡಿದ್ದೀವೋ ಆ ಬಟ್ಟೆ ಅಪ್ಲೋಡ್ ಮಾಡ್ತೀನಿ, ತೋರಿಸ್ತೀನಿ. ಈ ಕೇಕ್ ತೊಗೊಂಬಂದವ್ರೆ ಚಂದನ್ ಟಿ ಎಸ್ ಅಂದ್ಬಿಟ್ಟು. ಇವತ್ತು ಇವಾಗ ಹತ್ತೊಂಬತ್ತು ತುಂಬಿ ಇಪ್ಪತ್ತಿಗೆ ಬೀಳ್ತೈತೆ ಅವನಿಗೆ ಬರ್ತಡೆ. ಎಲ್ಲ ಕೇಕ್ ತೊಗೊಂಬಂದವ್ರೆ. ನಮ್ಮ ಯಜಮಾನ್ರು ಅಷ್ಟರೊಳಗಡೆ ಟೀಪಾಯಿ ಮೇಲೆ ಒಂದು ಶಾಲು ಹಾಕಿ ಮತ್ತು ಒಂದು ಫೋಟೋಸ್ ಇರತ್ತಲ್ವ, ಚಿಕ್ಕ ವಯಸ್ಸಲ್ಲಿರೋ ಫೋಟೋಸ್ ಎಲ್ಲ ಜೋಡಿಸ್ತಾರೆ. ನಮ್ಮ ಯಜಮಾನ್ರಿಗೆ ಅದು ಜೋಡಿಸ್ಲೇಬೇಕು ಬರ್ತಡೆಗೆ ಅಂದಮೇಲೆ ಎಲ್ಲ ಫೋಟೋಸ್ ಎಲ್ಲ ಜೋಡಿಸಿದ್ದೀವಿ. ಇದು ಬಂದು ಬರೀ ಎರಡೂವರೆ ವರ್ಷ ಅಷ್ಟೇ ಅವನು. ಕೋಟ್ ಹಾಕ್ಕೊಂಡಿರೋ ಶರ್ಟು, ಹಿಂದ್ಗಡೆ ಬಂದಿರೋದು ಬರೀ ಎರಡು ಎರಡೂವರೆ ತಿಂಗಳು ಮಗು ಫೋಟೋ ಅದು. ನಾವು ನಾಮಕರಣ ಮಾಡಿರೋ ಫೋಟೋ ಅದು. ಬಟ್ಟೆ ಬಟ್ಟೆ ಯಾವಾಗ ನಾವು ಚೇಂಜ್ ಮಾಡುವಾಗ ಅವಾಗ ಫೋಟೋ ತೆಗ್ದಿರೋದು ನಾಮಕರಣದಲ್ಲಿ. ಅದ್ರಲ್ಲಿ ತುಂಬ ಚೆನ್ನಾಗಿದ್ದ. ಈ ಈ ಫೋಟೋ ಬಂದು ಒಂಬತ್ತು ತಿಂಗಳಲ್ಲಿ ಕೂದಲು ಕೊಡಬೇಕಾಗಿತ್ತು, ಕೃಷ್ಣ ಕೊಂಡದ ಫೋಟೋ. ಕೂದಲು ಕೊಡುವಾಗ ನಾವು ಅದು ಕೂದಲೇ ಇರಲಿಲ್ಲ, ಅದ್ರ ಮೇಲೆ ಸುಮ್ಮನೆ ಏರ್ ಪಿನ್ ಹಾಕ್ಬಿಟ್ಟು ಸಿಕ್ಸಿರೋದಷ್ಟೇ. ಆವಾಗ ತುತ್ತೂರಿ ಇಕ್ಕೊಳ್ತಾ ಇದ್ದ. ಆ ಫೋಟೋಸ್ನ ಅದೆಲ್ಲ ತುಂಬ ಜ್ಞಾಪನ ಬರುತ್ತೆ ನನಗೆ. ಆ ಮಗು, ಆ ಒಂದು ಮಗುದು ನನಗೆ ತುಂಬ ಚಿಕ್ಕ ವಯಸ್ಸಿನ ತುಂಬ ಜ್ಞಾಪನ ಬರುತ್ತೆ. ಎಲ್ಲ ಆಯಿತು. ಇವಾಗ ಕೇಕ್ ಕಟ್ ಮಾಡಿಸ್ಬೇಕು. ಅದು ಸ್ಪ್ರೇ ಬರುತ್ತಲ್ವಾ, ಹುಡುಗರೆಲ್ಲ ಅಂಕ್ ಅಣ್ಣ ಅಣ್ಣ ನನ್ಗೊಡಿರಣ್ಣ ನನ್ಗೊಡಿರಣ್ಣ ಅಂತ ಇದ್ರು. ನಾನು ಬೇಡ ಬೇಡ ಅಂದ್ರೂ ಕೇಳ್ತಾ ಇರ್ಲಿಲ್ಲ. ನನಗೆ ಜಾಸ್ತಿ ಹೊಡೀರಿ ಅಂತ ಇದ್ರು. ಎಲ್ಲ ಸ್ಪ್ರೇ ಹೊಡೆದು ಆಮೇಲೆ ಕೇಕ್ ಕಟ್ ಮಾಡಿಸ್ತಾ ಇದ್ವಿ.
Happy birthday to you, Chandan. Happy birthday to you. Bless you.
Birthday cake cut ಮಾಡಿಸ್ಕೊಳಕ್ಕೆ cut ಮಾಡಿಸ್ಕೊತಾನೆ. ಹುಡುಗರೆಲ್ಲ ಬರ್ತಾರಲ್ವ, ತುಂಬ ನಾಚಿಕೆ. ಅಂದರೆ ಹುಡುಗರನ್ನೆಲ್ಲ ಕೂಗಿ ಕೇಕೆಲ್ಲ ಕೊಡ್ತೀವಲ್ವ, ಅದೊಂಥರ ನಮಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಕರೆಸಿ ಅವನಿಗೆ ತುಂಬ ನಾಚಿಕೆ, ಅಂದರೆ ಮಖನೇ ತೋರಿಸಲ್ಲ. ಒಂದೊಂದ್ಸಲ ಮುಂಚೆ ಎಲ್ಲ ವೀಡಿಯೋಸ್ಗೆಲ್ಲ ಮಖನೇ ತೋರಿಸ್ತಾ ಇರಲಿಲ್ಲ. ಈ ನಡುವೆ ಸ್ವಲ್ಪ ಅಡ್ಜಸ್ಟ್ ಆಗವನೆ, ಸ್ವಲ್ಪ ಮ ಫೇಸ್ ಎಲ್ಲ ಕೊಡ್ತಾನೆ. ಮುಂಚೆ ಅಂತೂ ಕೊಡ್ತಾನೆ ಇರಲಿಲ್ಲ. ಇವಾಗೂ ಒಂದೊಂದ್ಸಲ ತುಂಬ ನಾಚಿಕೆ ಬೀಳ್ತಾನೆ. ಫೇಸು ವಿಡಿಯೋ ಮಾಡುವಾಗ ಹತ್ತು ಕಡೆ ತಿರ್ಕೊತಾನೆ. ಅಂಥದ್ರಲ್ಲಿ ಹುಡುಗರು ಬರೋದು ದೊಡ್ಡವ್ರಾಗ್ತಾವ್ರಲ್ವ, ಅವ್ರಿಗೂ ಒಂಥರ ನಾಚಿಕೆ, ಮಕ್ಳು ಬರೋದು ಎಲ್ಲ ನೋಡ್ತಾರಲ್ವ, ನಾಚಿಕೆ ಅವನಿಗೆ. ಅಂದರೆ ನಮ್ಮ ಬಲಂತಕ್ಕೆ ಇವಾಗ ನಿಂತ್ಕೊಂಡು ಕೇಕ್ ಕಟ್ ಮಾಡಿಸ್ಕೊಂಡಿರೋದು. ನಾವೇನು ರೆಡಿ ಆಗಿರ್ಲಿಲ್ಲ, ಸುಮ್ಮನೆ ಸಿಂಪಲಾಗೆ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿದ್ವಿ.
ಆ ಶರ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಸುಖಸಾಗರಲ್ಲಿ ತೊಗೊಂಡಿರೋದು. ಆ ಕ್ಲಾತ್ ಅಂತೂ ತುಂಬ ಇಷ್ಟ ಆಯಿತು ನನಗಂತೂ. ಆ ಶರ್ಟು ಒಟ್ನಲ್ಲಿ ಸ್ವಲ್ಪ ನನಗೆ ಟೈಟ್ ಅನಿಸ್ತು, ಒಂದು ಒಟ್ನಲ್ಲಿ ಫಿಟ್ಟಾಗಿತ್ತು ಅವನಿಗೆ. ಎಲ್ಲ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾವನೆ. ಇವತ್ತಿನ ಬರ್ತಡೇ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.